ನಮಸ್ತೆ ಸ್ನೇಹಿತರೆ, Human rights news world ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ನಮ್ಮೊಂದಿಗೆ ವಿಶೇಷವಾದ ಅತಿಥಿ ಇವತ್ತು ನಾಟಿ ವೈದ್ಯರಾಗಿರ್ತಕ್ಕಂಥ ಐ ಕುಶಾಲಪ್ಪ ಗೌಡ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಿದ್ದೀನಿ. ನಿಮಗೆ ಸ್ವಾಗತ ಸರ್, ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ನಮಸ್ತೆ.
ನಮಸ್ತೆ.
ನಾಟಿ ವೈದ್ಯರು, ಎಷ್ಟು ವರ್ಷದಿಂದ ನೀವು ನಿಮ್ಮ ನಾಟಿ ವೈದ್ಯ ಪದ್ಧತಿಯನ್ನು ಆಚರಿಸ್ಕೊಂಡು ಬಂದಿದ್ದೀರಿ ಅಂತ?
ನಾನು ನಾನು ಸಾಧಾರಣ ನಲವತ್ತು ವರ್ಷದಿಂದ ಸಾವಿರದ ಒಂಬೈನೂರ ಎಂಬತ್ತನೇ ಇಸುವಿಯಿಂದ ಈ ನಾಟಿ ವೈದ್ಯ ಮಾಡ್ತಾ ಇದ್ದೇನೆ.
ಹ್ಮ್ ಹಾ, ಎಂಬತ್ತನೇ ಇಸ್ವಿಯಿಂದ ಈ ನಾಟಿ ವೈದ್ಯ ಪದ್ಧತಿಯನ್ನು ಮಾಡ್ಕೊಂಡು ಬಂದ ನೀವು.
ಇಸುವಿಯಿಂದ ಹೌದೌದು, ನಲವತ್ಮೂರು ವರ್ಷ ಆಯ್ತು.
ಹಾ, ನಿಮ್ಮ ಹಿಂದಿನ ನಿಮ್ಮ ತ ನಿಮ್ಮ ಹಿಂದಿನ ತಲೆಮಾರು ಸಹ ಇದನ್ನ ಆಚರಿಸಿಕೊಂಡು ಬಂದಿದ್ರ? ನೀವು ಮಾಡ್ಕೊಂಡು ಹಿಂದಿನ ತಲೆಮಾರು ಸಹ ಆಚರಿಸಿ.
ಹೌದು, ನಮ್ಮ ತಂದೆಯು ನಾಟಿ ವೈದ್ಯರೇ.
ಹಾ, ನಾಟಿ ವೈದ್ಯರೇ. ಅವರಿಂದ ನೀವು ಕಲ್ತ್ರಿ ಇದನ್ನ.
ಹೌದು ಹೌದು.
ಹಾ, ಯಾವೆಲ್ಲ ಕಾಯಿಲೆಗಳಿಗೆ ಔಷಧಿಯನ್ನ ಕೊಡ್ತೀರಂತ?
ಮುಖ್ಯವಾಗಿ ನಾವು ಜ್ವರದಿಂದ ಹಿಡಿದು ಕ್ಯಾನ್ಸರ್ ವರೆಗೂ ಮದ್ದು ಕೊಡ್ತೀವಿ. ಎಲ್ಲ ಪೇಷಂಟ್ಗಳು ನಮ್ಮಲ್ಲಿ ಬರ್ತಾ ಇರ್ತಾರೆ.
ಹಾ, ಜ್ವರದಿಂದ ಹಿಡಿದು ಕ್ಯಾನ್ಸರ್ ರೋಗದವರೆಗೂ ನೀವು ಕೊಡ್ತೀರಾ ಮದ್ದು.
ಹೌದೌದು. ಹಾ, ಹೌದೌದು.
ಈಗ ಕ್ಯಾನ್ಸರ್ ರೋಗಕ್ಕೆ ಏನಾದರೂ ವಿಶೇಷವಾದ ಇದು ಕಂಡು ಬಂದಿದ್ದು ನಿಮ್ಮ ಇದು ಗಮನದಲ್ಲಿ ಇದೆಯಾ ಅಂತ? ಇದು ನಾಟಿ.
ಕ್ಯಾನ್ಸರ್ ಫಸ್ಟ್ ಸ್ಟೇಜ್, ಎರಡನೇ ಸ್ಟೇಜ್, ಎರಡನೇ ಸ್ಟೇಜ್ ವರೆಗೆ ಕ್ಲಿಯರೆನ್ಸ್ ಗುಣ ಆಗ್ತದೆ. ಆ ನಂತರದ್ದು ಆ, ಅಲ್ಲಿಂದ ಅಲ್ಲಿ ಸ್ವಲ್ಪ ಚಾಂತಿಯಲ್ಲಿ ಇರ್ತದೆ ಅಂತ ಪೂರ್ತಿ ಗುಣ ಆಗುದಿಲ್ಲ.
ಹಾ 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 ಅದರ ನಂತರದ್ದು ಸರಿ.
ಹೌದು. ತುಂಬಾ ಕ್ಯಾನ್ಸರ್ ತುಂಬಾ ವಿಧ ಇದೆ.
ಹ್ಮ್ ಹ್ಮ್
ಕ್ಯಾನ್ಸರ್ ಗಳಗಂಡ ಗಂಡ ಗಡ್ಡೆ ಬರುವಂತದ್ದು ಅದು ಇರ್ತದೆ.
ಹಾ ಹಾ ಹಾ
ಮತ್ತೆ ರಕ್ತ ಕ್ಯಾನ್ಸರ್ ಇರ್ತದೆ, ಆ, ಕರುಳು ಹುಣ್ಣು ಅದು ಸಹ ಕ್ಯಾನ್ಸರ್ ಆಗಿ ಪರಿಣಮಿಸ್ತದೆ, ಅದು ಸಹ ಅದು ಕ್ಲಿಯರೆನ್ಸ್ ಆಗ್ತದೆ.
ಹಾ ಹಾ ಹ್ಮ್ ಹಾ ಹಾ
ಬಾಯಿಯಲ್ಲಿ ಹುಣ್ಣು ಅದು ಸಹ ಕೆಲವೊಂದು ಸಂದರ್ಭದಲ್ಲಿ ದೀರ್ಘ ಆಗಿ ಅದು ಕ್ಯಾನ್ಸರ್ಗೆ ಪರಿವರ್ತನೆ, ಅದು ಸಹ ಗುಣ ಆಗ್ತದೆ.
ಹಾ ಈಗ ಜನಗಳಿಗೆಲ್ಲ ಈಗ ಈ ಆಯುರ್ವೇದ ಮತ್ತು ನಾಟಿ ವೈದ್ಯದ ಬಗ್ಗೆ ನಂಬಿಕೆ ಕಳ್ಕೊಂತಾ ಇದ್ದಾರೆ. ಹ್ಮ್ ಯಾಕೆ ಕಳ್ಕೊಂತಾ ಇದ್ದಾರೆ ಅಂದ್ರೆ, ಆ ಅಲೋಪತಿ ಅಂದ್ರೆ ಇಂಗ್ಲಿಷ್ ಮೆಡಿಸಿನ್ ಹಾವಳಿ ಜಾಸ್ತಿ ಆಗೋದ್ರಿಂದ ಈ ಇದ್ರ ಬಗ್ಗೆ ಅದ್ರಲ್ಲಿ ಗುಣ ಆಗ್ತದ ಅನ್ನುವಂಥ ಒಂದು ಪರಿಸ್ಥಿತಿ ಕೆಲವರಲ್ಲಿದೆ. ಆ ಬಗ್ಗೆ ತಾವೇನು ಹೇಳ್ತೀರಾ?
ನಾನು ತಿಳ್ಕೊಂಡ ಮಟ್ಟಿಗೆ ನನಗೆ ಅಂತದ್ದು ಕಾಣುದಿಲ್ಲ. ಅಂದ್ರೆ ಯಾಕೆಂದ್ರೆ ಫಸ್ಟ್ ಸ್ಟೇ ಪ್ರಥಮವಾಗಿ ಹೋಗುದು ಆಸ್ಪತ್ರೆಗೆ ಹೋಗ್ತಾರೆ ಎಲ್ರು.
ಹಾ.
ಆದ್ರೂ ಒಬ್ರಿಗೊಬ್ರು ಹೇಳಿ ಅದು ಆಗುದಿಲ್ಲ ಹೀಗೆ ಹೋಗಿದ್ರೆ ನನ್ನಲ್ಲಿ ಬರ್ತಾ ಇದ್ದಾರೆ, ತುಂಬಾ ಪೇಷಂಟ್ ಬರ್ತಾರೆ, ಬೇರೆ ಬೇರೆ ಊರಿಂದ ಬರ್ತಾ ಇದ್ದಾರೆ.
ಅಂದ್ರೆ ಈಗ ಈಗ ಇದು ಪುರಾಣವಾದ ಅತಿ ಪುರಾಣವಾದ ವೈಜ್ಞಾನಿಕ ಇರುವಂಥದ್ದು ಆಯುರ್ ನಾಟಿ ವೈದ್ಯ ಅಲ್ವಾ?
ಹೌದು
ಅದ್ರ ಬಗ್ಗೆ ನಮ್ಮ ಸರ್ಕಾರಗಳು ಮರ್ತಿವೆ.
ಹೌದು.
ನಮ್ಮ ಭಾರತದಲ್ಲಿ ತುಂಬಾ ಒಂದು ಇದರ ಪ್ರಚಲಿತದಲ್ಲಿದ್ದಂಥ ಒಂದು ನಾಟಿ ವೈದ್ಯ ಪದ್ಧತಿ, ತುಂಬಾ ಕಾಯಿಲೆಗಳು ಗುಣ ಆಗ್ತಿದೆ. ಈಗ ಸಂಪೂರ್ಣವಾದ ನಶಿಸಿ ಹೋದಂಥ ಸ್ಥಳ ಇದಕ್ಕೆ ಬರ್ತಾ ಇದೆ. ಈ ಬಗ್ಗೆ ಹೇಳೋದಾದ್ರೆ,
ಏನು
ನಾಟಿ ವೈದ್ಯ ಪದ್ಧತಿ ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇದೆ ಅಂತ.
ಇಲ್ಲ ಇಲ್ಲ, ಅದು ಅಂದ್ರೆ ಒಂದು ವಿಷಯ ಅಂದ್ರೆ ತನ್ನ ಹಿರಿಯ ಮಕ್ಕಳಿಗೆ ಹೇಳಿಕೊಡುದಿಲ್ಲ ಕೆಲವರು.
ಹ್ಮ್
ಅಂದ್ರೆ ಹಿಂದಿನವರಿಗೆ ಒಂದು ಅಭ್ಯಾಸ ಇದೆ, ಅದು ಇನ್ನೊಬ್ಬ ಅದನ್ನು ಕಲ್ತ್ರೆ ಅದರ ಪವರ್ ಹೋಗ್ತದೆ ಅಂತ ಹೇಳಿ.
ಹ್ಮ್ ಹಾ ಹಾ
ಹಾಗೆ ಅವರ ಫ್ಯಾಮಿಲಿಗೂ ಸಮೇತ ಅದನ್ನು ಬಿಟ್ಟು ಕೊಡುದಿಲ್ಲ.
ಹಾ
ಅದರಿಂದ ಸ್ವಲ್ಪ ನಶಿಸಿ ಹೋಗಿದೆ ಅಷ್ಟೇ ಹೊರ ವಿನಃ ಆ ಕೆಲವರು ಅದನ್ನು ಮುಂದೆ ಕೊಂಡೋಗ್ತಾ ಇದ್ದಾರೆ.
ಹಾ
ಇತ್ತೀಚೆಗೆ ತುಂಬಾ ನಾಟಿ ವೈದ್ಯರು ಇದ್ದಾರೆ.
ಹಾ. ಈಗ ಈಗ ನೀವು ನೀವು ಯಾರಿಗಾದ್ರೂ ನಿಮ್ಮ ಮುಂದಿನ ಜನರೇಷನ್ ಕಲಿಸಿ ಕೊಡ್ತಾ ಇದ್ದೀರಾ?
ನಾನು ಈಗಲೇ ನನ್ನ ಮಗನಿಗೆ ಪೂರ್ತಿ ಕಳಿಸಿದ್ದೇನೆ.
ಹಾ.
ಆ ಮತ್ತೆ ಅದಲ್ಲದೆ ನಾನು ಗಿಡಮೂಲಿಕಾ ಚಿಕಿತ್ಸೆ ಅನ್ನುವಂಥ ಪುಸ್ತಕ ಸಹ ಬರೆದು ಅದನ್ನ ಶಾಲೆಗಳಲ್ಲಿ ಮಾಹಿತಿ ಕೊಟ್ಟು ಕೆಲವರಿಗೆ ಕೊಟ್ಟಿದ್ದೇನೆ.
ಹ್ಮ್ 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 ಈಗ ಹ್ಮ್ ಹೇಳಿ ಹೇಳಿ.
ಇತ್ತೀಚೆಗೆ ನನ್ನ ಹೆಚ್ಚು ಕಮ್ಮಿ ಒಂದು ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮಗಳು ನಾಗರಿಕ ಸೇವಾ ಟ್ರಸ್ಟ್ ಇಂದ ಸೇರ್ಕೊಂಡು ಆ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಎಲ್ಲಾ ತಾಲೂಕುಗಳಲ್ಲಿಯೂ ಕೆಲವೊಂದು ಶಾಲೆಗಳಲ್ಲಿ, ಹೆಚ್ಚು ಶಾಲೆಗಳಲ್ಲಿ ಈ ಒಂದು ಮಾಹಿತಿಯನ್ನು ಕೊಟ್ಟು ಪುಸ್ತಕಗಳನ್ನು ಸಹ ಅವರು ಸಹ ಅದನ್ನು ಉಪಯೋಗ ಮಾಡಲಿಕ್ಕೆ ವಿತರಣೆ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಈಗ ಚಿಕಿತ್ಸಾ ವೆಚ್ಚ, ಈಗ ನಾಟಿ ವೈದ್ಯ ಪದ್ಧತಿಯಲ್ಲಿ ಚಿಕಿತ್ಸಾ ವೆಚ್ಚ ಏನು ಜಾಸ್ತಿ ಆಗ್ತದಾ ಗಿಡಮೂಲಿಕೆಗಳಿಗೆ ನಿಮ್ಮಲ್ಲಿ?
ಅಂದ್ರೆ ನಮ್ಮಲ್ಲಿ ಪೇಟೆಯಿಂದ ತಂದು ಮಾಡುದಾದ್ರೆ ಹೆಚ್ಚಾಗ್ಬೋದು.
ಹಾ
ನಾವು ನಾವು ಅದನ್ನು ಕೃತಕವಾಗಿ ಬೆಳೀತಾ ಇದ್ದೇವೆ, ಅದರಿಂದ ನಮಗೆ ಅಷ್ಟು ಹೆಚ್ಚ ನಾವು ಅದನ್ನು ಹೇಳುದಿಲ್ಲ, ಇಂತಿಷ್ಟು ಹಣ ಅಂತ ನಾವು ಹೇಳುದಿಲ್ಲ ನಮ್ಮಲ್ಲಿ.
ಹಾ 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 ಹಾ
ಅವರು ಇಟ್ಟದ್ದು, ಅವರ ಖುಷಿ ಬಂದದ್ದು ಇಡ್ತಾರೆ, ಹೋಗ್ತಾರೆ ಅಷ್ಟೇ.
ಹಾ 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 ಈಗ ಸಾಕಷ್ಟು ಜನ ನಿಮ್ಮಲ್ಲಿ ಬರ್ತಾ ಇದ್ದಾರೆ, ಗುಣಮುಖರಾಗ್ತಾ ಇದ್ದಾರೆ ನಾಟಿ ವೈದ್ಯಕೀಯ ಪದ್ಧತಿಯಲ್ಲಿ.
ಹಾಗೆ. ಹೌದು.
ಈಗ ಆಯುರ್ವೇದಿಕ್ ವೈದ್ಯರು ಅಥವಾ ಇಂಗ್ಲಿಷ್ ವೈದ್ಯರು ಅಂದ್ರೆ ಅಲೋಪತಿ ವೈದ್ಯರು ಇದ್ರ ಬಗ್ಗೆ ಅದು ಸರಿ ಇಲ್ಲ, ಹಾಗಿಲ್ಲ, ಅದು ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಇಲ್ಲ ಅಂತದ್ದೇನಾದ್ರೂ ಸಮಸ್ಯೆ ನಿಮಗೆ ಬಂದಿದೆಯಾ ಇದುವರೆಗೆ?
ಹೌದು. ಇಲ್ಲ ಇಲ್ಲ, ನಾವು ನಾವು ಅದನ್ನು ಹೇಳುದಿಲ್ಲ, ಇನ್ನೊಬ್ಬರನ್ನು ಟೀಕಿಸುವುದಿಲ್ಲ.
ಹಾ
ಯಾಕಂದ್ರೆ ನಮ್ಮದನ್ನು ನಾವು ಅಭಿವೃದ್ಧಿ ಮಾಡ್ತಾ ಹೋಗ್ತಾ ಇದ್ದೇವೆ ಅಷ್ಟೇ.
ಹಾ ಹಾ ಅಲ್ಲಲ್ಲ, ಅವರೆಲ್ಲಾದ್ರೂ ಟೀಕಿಸಿದ್ಯಾ ನಿಮ್ಗೆ ಅಂತ?
ಹಾಗೆ ಆದ್ರಿಂದ ಆದ್ರಿಂದ ಜನರಿಗೆ ವಿಶ್ವಾಸ ಇದೆ, ಅಂತದ್ದು ಹೇಳುದಿಲ್ಲ.
ಹಾ
ನಮ್ಮಲ್ಲಿ ಬಂದು ದೂರ ಹೇಳುದಿಲ್ಲ ಹಾಗೆ ಹೇಗೆ ಅಂತ ಹೇಳಿ.
ಹಾ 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 ಯಾಕಂದ್ರೆ ಈಗ ಈಗ ವೈ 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 ಕೆಲವು ವೈದ್ಯರುಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮದೇ ನಮ್ಮದು ಬಿಟ್ಟರು ಬೇರೆ ವಿದ್ಯೆಗಳಿಲ್ಲ, ನಾವು ಇದು ನಮ್ದು ವೈಜ್ಞಾನಿಕ ಹಿನ್ನೆಲೆ ಇರುವಂಥದ್ದು, ಈ ಈ ಪುರಾತನ ಪದ್ಧತಿಗಳೆಲ್ಲ ವೈಜ್ಞಾನಿಕ ಹಿನ್ನೆಲೆ ಇರುವಂಥದ್ದಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಗೆ. ಹಾ ಹಾ
ಆದ್ರೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರವನ್ನು ತೆಗೆದುಕೊಂಡಾಗ ನಾವು ಈಗ ಗ್ರಹಣ, ಹುಣ್ಣಿಮೆ, ಅಮಾವಾಸ್ಯೆ ಎಲ್ಲವನ್ನ ಸರಿಯಾದ ಗಣಿತದಲ್ಲಿ ಲೆಕ್ಕಾಚಾರದಲ್ಲಿ ಬರೆದಿಟ್ಟಂಥವ್ರು ಭಾರತೀಯರು ನಾವು, ಆಯ್ತಾ?
ಹಾ ಹಾ ಹೌದು ಹೌದು
ಅಂಥದ್ರಲ್ಲಿ ನಮ್ಮ ನಾಟ್ಯ ನಾಟಿ ವೈದ್ಯ ಪದ್ಧತಿಯನ್ನ ಕಡೆಗಣಿಸುವುದು ಸಹ ತಪ್ಪಾಗ್ತದೆ. ನಾಟಿ ವೈದ್ಯಕೀಯ ಪದ್ಧತಿಯು ಸಹ ಒಂದು ವೈಜ್ಞಾನಿಕ ಹಿನ್ನೆಲೆಯಿಂದ ನಡೆದು ಬಂದಂಥದ್ದು. ಇದ್ರ ಬಗ್ಗೆ ವಿವರಣೆ ಕೊಡುವುದಾದ್ರೆ ತಾವು.
ಹೌದು. ಆ, ಉದಾಹರಣೆಗೆ ಉದಾಹರಣೆಗೆ ಸರ್ಪ ಸುತ್ತು ಕೆಂಪು ಇಂಥದ್ದು ಬರ್ತದಲ್ಲ, ಅದಕ್ಕೆ ನೂಲು ಕಟ್ಟಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಕೆಲವೊಂದು ವಿಧಕ್ಕೆ ಅದು ನಂಬುವಂಥದ್ದೇ. ಕೆಲವು ಪ್ರೇತ ಬಾಧಕ ಅಲ್ಲ ಅವರ ಗ್ರಹಗತಿಯಲ್ಲಿ ಬರುವಂತಹ ದೋಷಗಳು, ಇದಕ್ಕೆ ಕೆಲವೊಂದು ಪೂಜೆ ಪುರಸ್ಕಾರಗಳನ್ನು ಮಾಡಿದ್ರೆ ತಕ್ಷಣ ಗುಣ ಆಗ್ತದೆ.
ಹ್ಮ್ ಹಾ ಹ್ಮ್
ಅದು ಆ ನಿಜವೂ ಹೌದು.
ಹ್ಮ್
ಅಂದ್ರೆ ಅವರವರ ನಂಬಿಕೆಗೆ ಬಿಟ್ಟದ್ದು.
ಹ್ಮ್
ಕೆಲವರಿಗೆ ನಂಬುವವರಿಗೆ ಅದನ್ನ ಅದರ ಫಲ ಸಿಗ್ತದೆ, ಮತ್ತೆ ನಂಬಿ ಬಂದವರಿಗೆ ನಮ್ಮ ಈ ಮದ್ದು ತಕ್ಷಣ ಆಗ್ತದೆ, ಯಾವ ಕಾಯಿಲೆ ತಕ್ಷಣ ಗುಣ ಆಗ್ತದೆ.
ಹ್ಮ್ ಹಾ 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 ಈಗ ಸ ಸಾಧಾರಣವಾಗಿ ಹೆಚ್ಚಾಗಿ ನೀವು ಔಷಧಿ ಕೊಡುವಂತ ಕಾಯಿಲೆಗಳು ಯಾವುದು ಅಂತ, ಯಾವ ಯಾವ ಕಾಯಿಲೆಗಳಿಗೆ ಹೆಚ್ಚಾಗಿ ಔಷಧಿ ಕೊಡ್ತೀರಾ ನೀವು?
ಹೌದು. ಮುಖ್ಯವಾಗಿ ಒಂದು ಸ್ಟೋನ್, ಮೂತ್ರದಲ್ಲಿ ಕಲ್ಲು, ಇದು ಜಾಸ್ತಿ ಪೇಷಂಟ್ ಈ ವರ್ಷ ಬರುವಂತದ್ದು.
ಹ್ಮ್ ಹ್ಮ್ ಹಾ
ಮತ್ತೆ ಸರ್ಪಸುತ್ತು, ಅದು ಕಾ ಕೇವಲ ನೂಲು ಕಟ್ಟಿ ಮೂರು ದಿವಸದಲ್ಲೇ ಹೆಚ್ಚಿನವರದ್ದು ಗುಣ ಆಗ್ತದೆ.
ಹ್ಮ್ ಹಾ
ದೀರ್ಘಕಾಲ ಆದ್ರೆ ಒಂದು ಹತ್ತು ಹದಿನೈದು ದಿವಸ ಮದ್ದು ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್ ಹಾ. ಈಗ ಅಂದ್ರೆ ಆ, ಈಗ ನೀವು ಒಂದು ಕಿಡ್ನಿ ಸ್ಟೋನು ಮತ್ತೆ ಒಂದು ಸರ್ಪ ಸುತ್ತು, ಅದಲ್ಲದೆ ಬೇರೆ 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 ಯಾವ ಕಾಯಿಲೆಗಳಿಗೆ ಔಷಧಿ ಕೊಡ್ತಾ ಕೊಡ್ತಾ ಇದ್ದೀರಾ ಅಂತ?
ಹೌದು. ಈಗ ಹಾವು ಕಚ್ಚಿ ಹಾವು ಕಚ್ಚಿದ್ದಿರ್ಬೋದು, ಅಥವಾ ಇನ್ನಿ ಇನ್ನಿತರ ಎಲರ್ಜಿ ಇರ್ಬೋದು, ರಿಂಗ್ ವಾರ್ಮ್ ಇರ್ಬೋದು, ಅದಿದೆಲ್ಲ ಪ್ರತಿಯೊಂದು ಕಾಯಿಲೆಗಳು ಬರ್ತಾರೆ.
ಒಂದು ಕ್ಯಾನ್ಸರ್ಗೆ ಹೇಳಿದ್ರಿ. ಹಾ ಹಾ ಹ್ಮ್.
ಹೊಟ್ಟೆ ನೋವು ಇರ್ಬೋದು, ಹುಳದ ಬಾಧೆ,
ಪ್ರತಿ ಹಾ ಈಗ ನೀವು ಈಗ ಯಾವುದೇ ತರದ ವಿಷದ ಹಾವು ಕಚ್ಚಿದ್ರೆ ಅದಕ್ಕೆ ಔಷಧಿ ಕೊಡ್ತೀರಾ?
ಅದು ನನ್ನಲ್ಲಿ ಬಂದ್ರೆ ಕೊಡ್ತೇವೆ, ಅದು ಗುಣ ಆಗ್ತದೆ.
ಹಾ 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 ಹಾ
ಹೆಚ್ಚಿನವ್ರು ಬರ್ತಾರೆ, ಅದು ಇದು ಅಂತ ಹೇಳಿ ಕೆಲವು ನೋಡದೆ ಇರ್ತಾರೆ ಹಾವನ್ನು, ಕೆಲವು ನೋಡಿ ಇರ್ತಾರೆ. ಒಂದು ಎರಡು ಮೂರು ಪರ್ಸೆಂಟ್ ಹಾವನ್ನು ಹಿಡ್ಕೊಂಡು ಸಹ ಬಂದಿದ್ದಾರೆ,
ಹಾ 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 ಎಲ್ಲ ಎಲ್ಲ ತರದ ವಿಷದ ಹಾವುಗಳಿಗೆ ಸಹ ನೀವು ಔಷಧಿನ ಕೊಡ್ತೀರಾ?
ಅಂಥದ್ದೆಲ್ಲ ಇರ್ತದೆ. ಹೌದು
ಹಾ. ಹ್ಮ್ ಈಗ ಅಂದ್ರೆ ಈಗ ನಾಗರ ಹಾವು ಇರ್ಬೋದು, ಅಥವಾ ಇನ್ನು ಏನು ಏನು ಕೊ- ಕೊಳತ ಕನ್ನಡಿ ಅಂತ ಹೇಳ್ತಾರೆ ನಮ್ಮ ಊರಿನಲ್ಲಿ, ಆ ಥರ ಎಲ್ಲ.
ಹೌದು. ನಾಗರ ಹಾವಿನ ಪೇಷಂಟ್ ನನಗೆ ಇಷ್ಟವರೆಗೆ ಬಂದಿಲ್ಲ, ಬೇರೆ ಎಲ್ಲ ವಿಷಯದ್ದು ಪೇಷಂಟ್ಗಳು ಬಂದಿದ್ದಾರೆ,
ಹಾ ಹಾ ನಾಗರ ಹಾವಿದ ವಿಷಯದ ಬಂದಿಲ್ಲ. ಯಾಕಂದ್ರೆ ನಾ ಆ, ಇಷ್ಟು ಹಾ ಅಂದ್ರೆ ಕಂದಡಿ ಹಾವಿಗೆ ಸಂಬಂಧಪಟ್ಟ ವಿಷದ ಪೇಷಂಟ್ಗಳು ಬಂದಿದ್ದಾರೆ ನಿಮ್ಮಲ್ಲಿ?
ಬಂದಿಲ್ಲ ಇಷ್ಟವರೆಗೆ. ಅವು ಬಂದಿದ್ದಾರೆ ಬಂದಿದ್ದಾರೆ ಕಂದಡಿ ಹಾವು ಬಂದಿದ್ದಾರೆ.
ಹಾ ಹಾ ಎಲ್ ಎಲ್ಲೂ ಹಾ ಯಾರಿಗೂ ಏನು ಜೀವಕ್ಕೆ ತೊಂದರೆ ಆದದ್ದು ಇಲ್ಲ ಇದುವರೆಗೆ?
ಇಷ್ಟವರೆಗೆ ಆದದ್ದಿಲ್ಲ.
ಹ್ಮ್ ಇದುವರೆಗೆ ಆದದ್ದಿಲ್ಲ.
ಹೌದೌದು.
ಸರಿ, ಈಗ ಯಾವ್ಯಾವ ಗಿಡಮೂಲಿಕೆಯನ್ನು ಬಳಸ್ತೀರೋ, ಅದಕ್ಕೆ ಸಂಬಂಧಪಟ್ಟ ಗಿಡಗಳು ನಿಮ್ಮ ಹತ್ರ ಏನಾದರೂ ಇದೆಯಾ ಈಗ ಅಂತ?
ಈಗ ಮುಖ್ಯವಾಗಿ ನಾವು ಕೊಡಂಚಿ ಗಿಡ ಇರ್ಬೋದು, ಮತ್ತೆ ಈಶ್ವರ ಬಳ್ಳಿ ಇರ್ಬೋದು, ಗರುಡ ಪಾತಾಳ, ನಿರ್ವೀಸ, ಇಂಥದ್ದು ಬಹಳ ಪ್ರಾಮುಖ್ಯವಾದ ಗಿಡಗಳು.
ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಮತ್ತೆ ಏಕನಾಯಕನ ಬೇರು, ಇದು ಎಲ್ಲ ವಿಷಯಕ್ಕೂ ಮದ್ದು ಆಗುವಂತ ವಿಷಯ. ಈ ಐದು ಗಿಡಗಳುಂಟಲ್ಲ, ಇದು ಪ್ರತಿಯೊಂದು ಕಾಯಿಲೆಗೂ ಪ್ರತಿಯೊಂದು ಕಾಯಿಲೆಗೂ ಮುಖ್ಯವಾಗಿ ಅದು ಬೇಕಾದ್ದೇ.
ಹಾ ಹಾ ಎಲ್ಲ ಔಷ ಹಾ ಹಾ ಹಾ
ಮತ್ತೆ ಕೆಲವೊಂದು ಈಗ ಜಾಂಡೀಸ್ ಇರ್ಬೋದು, ಜಾಂಡೀಸಿಗೆ ಆ ನೆಲನೆಲ್ಲಿ ಕಷಾಯ ಹೇಳ್ತಾರೆ, ಕಬ್ಬಿನ ರಸ ಕುಡಿಬೇಕು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ಈಗ ನೋನಿ ಉಂಟಲ್ಲ, ನೋನಿ ನಾವು ಅದಕ್ಕೆ ರಂಗಿನ ಗೆತ್ತೆ ಅಂತ ಹೇಳ್ತೇವೆ ನೋಡಿ, ಅಲ್ಲಿ ರಂಗಿನ ಗೆತ್ತೆ ಅಂತ.
ನೋಣಿ. ಹಾ ನೋಣಿಗೆ ರಂಗಿನ ನೋಣಿಗೆ ರಂಗಿನ ಕೆತ್ತೆ ಅಂತ ಹೇಳ್ತೀರಾ ನೀವು?
ಹೌದೌದು, ನಾವು ತುಳುವಿನಲ್ಲಿ ರಂಗದ ಗೆತ್ತೆ ಅಂತ ಹೇಳ್ತೇವೆ.
ಹಾ ಆ ರಂಗಿನ ಕೆತ್ತ ಅಂತ, ಸರಿ ಸರಿ.
ಹಾ, ಇದರ ತೊಗಟೆಯನ್ನು ನೋಡಿ ಕಷಾಯ ಮಾಡಿ ಕುಡಿದ್ರೆ ಆ ಜಾಂಡೀಸ್ ಸಂಪೂರ್ಣ ಗುಣ ಆಗ್ತದೆ.
ಹಾ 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 ಸಂಪೂರ್ಣ ಗುಣ.
ಮತ್ತೆ ಪಥ್ಯ ಕೆಲವು ಮಾಡ್ಬೇಕು. ಪಥ್ಯ ಅಂದ್ರೆ ಅದಕ್ಕೆ ಪೋಷಕವಾಗಿ ಇದು ನೆಲನೆಲ್ಲಿ ಕಷಾಯ, ಕಬ್ಬಿನ ರಸ ಕುಡಿಯುವುದು, ಇಂಥದ್ದೆಲ್ಲ ಮಾಡ್ಬೇಕಾಗ್ತದೆ.
ಹಾ ಹಾ ಈ ಪಥ್ಯ ಪಥ್ಯಗಳಿಂದ ಈ ಪಥ್ಯಗಳಿಂದ ಜಾಸ್ತಿ ಅಲೋಪತಿಕ್ ಇಂಗ್ಲಿಷ್ ಮೆಡಿಸಿನ್ ಕಡೆ ಜನ ಹೋಗ್ತಾ ಇದ್ದಾರೆ ಹೇಗೆ? ಅಲ್ಲಿ ಏನು ಪಥ್ಯ ಮಾಡಬೇಕಾದ ಅಗತ್ಯ ಇಲ್ಲಲ್ಲ, ಹಾಗಾಗಿ ಜಾಸ್ತಿ ಅಲ್ಲಿ ಹೋಗ್ತಾ ಇದ್ದಾರಾ ಅಥವಾ ಬೇರೆ ಯಾವ ಉದ್ದೇಶ ಇರ್ಬೋದು ಅಂತ?
ಹೌದು. ಅಲ್ಲ, ಅದು ಕೆಲವರಿಗೆ ಈಗ ಇಂಗ್ಲಿಷ್ ಮದ್ದು ಹೆಚ್ಚಾದ ಕಾರಣ ಎಲ್ಲ ಆಸ್ಪತ್ರೆ ಸುಲಭದಲ್ಲಿ ಸಿಗ್ತದೆ.
ಹ್ಮ್ ಹ್ಮ್
ಇದೆಲ್ಲ ಅರಿಬೇಕು, ಕುದಿಸ್ಬೇಕು, ಅದಕ್ಕಾಗಿ ಸ್ವಲ್ಪ ಹಿಂಜರಿತಾರೆ.
ಹ್ಮ್ ಹ್ಮ್ ಹಾ
ಅಂದ್ರೆ ಇದಕ್ಕೆ ಶ್ರಮ ಕೊಡ್ಬೇಕಾಗ್ತದೆ.
ಹಾ ಹಾ
ಆ ರೀತಿಯಲ್ಲಿ ಹೆಚ್ಚಿನವರು ಹಿಂಜರಿಯುವುದು.
ಹಾ ಹಾ
ನೋಡಿ, ನೆಲನೆಲ್ಲಿ ಅಂದ್ರೆ ಇದೆ, ನೆಲನೆಲ್ಲಿ ಅಂತ ಹೇಳುವಾಗ.
ಹಾ ನೆಲನಲ್ಲಿ. ಹಾ ಇದು ಗೆದ್ದೆಗಳಲ್ಲೆಲ್ಲ ಬಳಕೊಂಡಿರ್ತದೆ ಈ ಗಿಡ ಅಲ್ವಾ?
ಹೌದೌದು ಹೌದೌದು.
ಹಾ ಗೊತ್ತಿಲ್ಲದೆ.
ಈಗ ನಮ್ಮ ಗದ್ದೆಯಲ್ಲಿ ಅಂದ್ರೆ ಹಿತ್ತಲಲ್ಲಿ ಇರುವ ಪ್ರತಿ ಗಿಡವು ಮದ್ದೆ.
ಹಾ
ಆ ಯಾವ ಹುಲ್ಲು ಇರಲಿ ಪ್ರತಿಯೊಂದು ಸಹ, ಈಗ ಗರಿಕೆ ಹುಲ್ಲು ಇರ್ಬೋದು, ಇದು ಬೇರೆ ಬೇರೆ ಇದೆ, ಒಂದೆಲಗೆ ಎಲೆ ಇರ್ಬೋದು, ಇದೆಲ್ಲ ಹುಲ್ಲಿನ ತರ ಬೆಳೆಯುವಂಥದ್ದು.
ಹಾ ಹಾ ಹ್ಮ್ ಹಾ ಹಾ
ಪ್ರತಿಯೊಂದು ಸಹ ಆ, ನಿರ್ವಿಷ ಬೇರೆ ಬೇರೆ ಗಿಡಗಳಿದೆ, ಯಾವುದು ಹೇಳಿದ್ರು ಅದು ಮದ್ದೆ, ಒಂದಲ್ಲ ಒಂದು ರೀತಿಯಲ್ಲಿ ಮದ್ದಿಗೆ ಉಪಯೋಗ ಆಗುವಂಥದ್ದು.
ಮದ್ದು. ಹಾ, ಇದು ನೆಲನಲ್ಲಿ ತೋರಿಸಿ, ಅದು ಕಾಟ್ ಗಿಡ ಅಂತ ಎಣಿಸ್ಕೊಂಡಿರ್ತಾರೆ ಕೆಲವರು, ಅದೇನು ಉಪಯೋಗಕ್ಕೆ ಬರದ ಗಿಡ ಅಂತ ನೀವು.
ಹೌದೌದು, ಅದು ಪರಿಚಯ ಇಲ್ಲದೆ ಹೇಳ್ತಾರೆ ಅಷ್ಟೇ, ಪರಿಚಯ ಇಲ್ಲದವರು ಹೇಳ್ತಾರೆ, ಇದು ಪರಿಚಯ ಇದ್ರೆ ಅದು ನೆಲನಲ್ಲಿ ಅಂತ.
ಹಾ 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 ಹಾ.
ಹಾಗೆ.
ಮತ್ತೆ ಬೇರೆ ಬೇರೆ ಗಿಡ ಯಾವುದಾದ್ರೂ ಇದೆಯಾ?
ನೋಡಿ ನೋಡಿ ಇದೊಂದು ಮುಳ್ಳಿನ ಗಿಡ,
ಹ್ಮ್, ಈಚೆ ತೋರಿಸಿ, ಈಚೆ ಕೈ. ಹಾ ಹಾ ಹಾ. ಯಾವ ಗಿಡ ಅದು?
ಇದು ಪೂಜೆಗೆ ಉಪಯೋಗವಾಗುವಂತ ಗಿಡ, ಈಶ್ವರನಿಗೆ ಪ್ರಿಯವಾದ ಬಿಲ್ವಪತ್ರ ಗಿಡ, ಬಿಲ್ವಪತ್ರ.
ಬಿಲ್ವನಾ? ಬಿಲ್ವ, ಬಿಲ್ವ ಪತ್ರ, ಬಿಲ್ವ ಪತ್ರ ಗಿಡ, ಬಿಲ್ವ ಪತ್ರ ಗಿಡ. ಹಾ ಹಾ ಹಾ
ಹೌದೌದು, ಬಿಲ್ವಪತ್ರ. ನೋಡಿ, ಇದು ಬಹಳ ನೋಡ್ಲಿಕ್ಕೆ ಆ, ಮುಳ್ಳಿನ ಗಿಡ, ಆದ್ರೆ ಇದು ಅಷ್ಟೇ ಪ್ರಾಮುಖ್ಯವಾದ ಗಿಡ.
ಹ್ಮ್ ಹಾ ಹಾ
ಈಶ್ವರನಿಗೂ ಪ್ರಿಯ, ಮನುಷ್ಯರಿಗೂ. ಈಗ ಉದಾಹರಣೆಗೆ ಬಿಳಿ ರೋಗ ಇದ್ದವರು ಇದರ ತೊಗಟೆಯನ್ನು ಕಷ ಇದು ಹಾಲಿನಲ್ಲಿ ಅರೆದು ಕುಡಿದ್ರೆ ತಕ್ಷಣ ಗುಣ ಆಗ್ತದೆ.
ಹಾ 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 ಹಾ. ಮತ್ತೆ
ಮತ್ತೆ ಕೆಲವು ತಲೆ ಹುಳು ತಲೆ ಹುಟ್ಟು ಬೀಳುವಂಥದ್ದು, ತಲೆ ಕೂದಲು ಉದುರುವಂಥದ್ದು ಇಂಥದ್ದಿದ್ರೆ ಇದರ ತೊಗಟೆ ಪ್ಲಸ್ ಒಳ್ಳೆ ಮೆಣಸು ಎರಡು ಬಗೆಯನ್ನು ನೈಸ್ ಅರೆದು ಎಳ್ಳೆಣ್ಣೆಗೆ ಹಾಕಿಟ್ಟು ಮೂರು ದಿವಸ ನಂತರ ಯೂಸ್ ಮಾಡಬೇಕು ಡೈಲಿ.
ಹ್ಮ್ ಹ್ಮ್ ಹಾ ಹಾ ಹಾ. ಡೈಲಿ ಯೂಸ್ ಮಾಡ್ಬೋದು.
ತಲೆಗೆ ಯೂಸ್ ಮಾಡಿದ್ರೆ ಕರೆಕ್ಟಾಗಿ ನಿದ್ದೆಯೂ ಬರ್ತದೆ, ನಿದ್ದೆ ಜಾಸ್ತಿ ಬರ್ತದೆ.
ಹಾ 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 ಹಾ.
ವಾಹನದಲ್ಲಿ ಹೋಗುವಾಗ ಸ್ವಲ್ಪ ಹಾಕ್ಬಾರ್ದು, ಸಡನ್ ನಿದ್ದೆ ಬರ್ತದೆ.
ಡಯಾಬಿಟಿಸ್ ಮತ್ತೆ ಅಸಿಡಿಟಿಗೂ ಸಹ ಆಗ್ತದಂತ ಹೇಳ್ತಾರೆ ಕೆಲವರು, ಹೌದಾ?
ಹೌದು
ಆಗ್ತದಾ?
ಹೌದೌದು, ಆಗ್ತದೆ ಆಗ್ತದೆ ಆಗ್ತದೆ.
ಹಾ ಹಾ ಹಾ.
ಅಂದ್ರೆ ಇದು ಹಲವು ವಿಧಕ್ಕೆ ಆಗ್ತದೆ. ಅಂದ್ರೆ ಈಶ್ವರನಿಗೆ ಪ್ರಿಯ ಆದ ಮೇಲೆ ದೇವರ ಅನುಗ್ರಹದಿಂದ ಕೆಲವೊಂದು ಇದರಿಂದ ಮದ್ದು ಆಗಿ ಆಗ್ತದೆ.
ಹಲವು ಇದೆ. ಹಾ, ಬಿಲ್ವ. ಹಾ, ತುಂಬಾ ಪ್ರಾಮುಖ್ಯವಾದ ಗಿಡ ಬಿಲ್ವ.
ಹಾಗೆ
ಅದು ಏಕ ಬಿಲ್ವಂ ಶಿವಾರ್ಪಣಂ ಅಂತ ಹಾಗೆ ಒಂದು ಬಿಲ್ವದ ಎಲೆಯಲ್ಲಿ ನೂರಾರು ಕಾಯಿಲೆಗಳನ್ನ ಗುಣ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ ಗೌಡ್ರು.
ಹೌದು ಹೌದು.
ಮುಂದಿನ ಮುಂದಿನ ಹಂತದಲ್ಲಿ ಕೇಳೋಣ ಅವ್ರ ಹತ್ರ.
ಹಾ ನೋಡಿ, ಮತ್ತೆ ಮತ್ತೆ ಇದು ಇದು ಎಲ್ಲರ ಮನೆಯಲ್ಲಿ ಇರುವುದು, ಕಸ ಕಸ ಅಂತ ಹೇಳ್ತಾರೆ ನೋಡಿ, ನಾಚಿಕೆ ಮುಳ್ಳು, ನಾಚಿಕೆ ಗಿಡ.
ಹಾ ಹಾ. ನಾ ನಾಚಿಕೆ ಗಿಡ, ನಾಚಿಕೆ ಮುಳ್ಳು. ಹಾ, ನಾಚಿಕೆ ಮುಳ್ಳು. ಹಾ
ಹೌದು, ಪ್ರತಿಯೊಬ್ಬರ ಅಂಗಳದಲ್ಲಿ ಸಹ ಇರ್ತದೆ.
ಹಾ
ಇದು ಮುಖ್ಯವಾಗಿ ಮಹಿಳೆಯರಿಗೆ ಬಹಳ ಪ್ರಾಮುಖ್ಯವಾದ ಮದ್ದಿನ ಗಿಡ.
ಹಾ ಹಾ
ಗರ್ಭಕೋಶ ಜಾರುವುದು ಅಂತ ಹೇಳ್ತಾರೆ ಕೆಲವರು.
ಹಾ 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 ಹಾ
ಅಂಥದಕ್ಕೆ ನಾಚಿಕೆ ಮುಳ್ಳ ಕಷಾಯವನ್ನು ಒಂದು ವಾರ ಕುಡಿದ್ರೆ ಸಾಕು, ಅದು ನಾರ್ಮಲ್ ಆಗ್ತದೆ.
ಹಾ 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 ಹಾ.
ಆಪರೇಷನ್ ಮಾಡ್ಬೇಕಾಗಿಲ್ಲ. ತುಂಬಾ ಕೇಸುಗಳು ಗುಣ ಇದೆ ಇದರಲ್ಲಿ.
ಮತ್ತೆ ಅದು ಗಂಡಸರ ನಿರು ನಿಮರುವಿಕೆ ಪ್ರಾಬ್ಲಮ್ನ ಸಹ ನಿವಾರಣೆ ಮಾಡ್ತದೆ ಅಂತ ಹೇಳ್ತದೆ, ಹೌದಾ? ಅದು ಗಂಡಸರ.
ಇದು ತುಂಬಾ ಅದಲ್ಲ, ಮಕ್ಕಳಿಗೂ ಸಹ ಆಗ್ತದೆ, ಹಿರಿಯ ಇದು ವಯಸ್ಸಿನವರಿಗೂ ಆಗ್ತದೆ.
ಹಾ ಹಾ
ಮಕ್ಕಳಿಗೆ ನೋಡಿ ಬೆಳವಣಿಗೆ ಇಲ್ಲದಿದ್ರೆ, ತೂಕ ಸರಿ ಇಲ್ಲದ್ರೆ ಇದರ ಕಷಾಯ ಮಾಡಿ ಹಾಲು ಹಾಕಿ ಬೆಲ್ಲ ಹಾಕ್ಬೇಕು, ಇಲ್ಲಾಂದ್ರೆ ಇದು ಕಲ್ಲು ಸಕ್ಕರೆ ಹಾಕಿ ಕುಡಿಬೇಕು.
ಹಾ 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 ಹಾ. ಹ್ಮ್ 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 ಹ್ಮ್.
ಸಕ್ಕರೆ ಹಾಕ್ಬಾರ್ದು, ತಕ್ಷಣ ತೂಕ ಜಾಸ್ತಿ ಆಗ್ತದೆ ಮಕ್ಕಳಿಗೂ ಸಹ.
ವೀಕ್ಷಕರೇ ವೀಕ್ಷಕರೇ ಹಲವಾರು ರೀತಿಯ ಗಿಡಮೂಲಿಕೆಗಳನ್ನ ಪರಿಚಯ ಮಾಡಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಗೌಡರು. ನೋಡಿ, ನೀವು ನೀವು ಸಹ ಈ ಗಿಡಗಳ ಪರಿಚಯವನ್ನು ಮಾಡಿಕೊಂಡು ನೀವು ಮನೆಯಲ್ಲೇ ಔಷಧಿಯನ್ನ ಮಾಡ್ಕೊಳ್ಬಹುದು. ಇನ್ನು ಕೆಲವೊಂದು ಗಿಡಗಳ ಪರಿಚಯವನ್ನು ಮಾಡ್ತಾ ಹೋಗ್ತಾರೆ ನೋಡಿ, ತುಂಬಾ ಆಸಕ್ತಿ ಆಗಿದೆ.
ನೋಡಿ,
ಯಾವುದು ಖಂಡಿತವಾಗಿ ಇದನ್ನ ಮಿಸ್ ಮಾಡದೆ ಪೂರ್ತಿ ವಿಡಿಯೋವನ್ನು ನೋಡ್ಬೇಕಾಗಿ ಕೇಳ್ಕೊಳ್ತೇನೆ. ಇದು ಯಾವ ಗಿಡ ಹೇಳಿ?
ಇದು ಎಂಜಿರಿ, ಎಂಜಿರಿ ಇದು ಪೊದರು ಗಿಡ, ಎಂಜಿರದ ಗಿಡ ಅಂತ ಹೇಳಿ.
ಹಾ, ಕನ್ನಡದಲ್ಲಿ ಏನ್ ಹೇಳ್ತಾರೆ?
ಹೌದು, ಪೊದರಲ್ಲಿ ಕಾಡಿನಲ್ಲಿರುವಂಥದ್ದು.
ಕನ್ನಡದಲ್ಲಿ ಕನ್ನಡದಲ್ಲಿ.
ಏನ್ ಹೇಳ್ತಾರೆ? ಕನ್ನಡದ ಹೆಸರು ಎಂಜರಿ ಅಂತ ಹೇಳ್ತಾರೆ.
ಎಂಜಿರ್ ಅಂತಲೇ ಹೇಳೋದು, ಎಂಜಿರು ಎಂಜಿರು ಅಂತ ಹೇಳ್ತಾರೆ. ಹೌದು, ತುಳುವಿನಲ್ಲಿ ಸಹ ಎಂಜಿರು ಅಂತ ಹೇಳ್ತಾರೆ.
ಹಾ ಹಾ ಹಾ
ಅಂದ್ರೆ ಇದು ನೋಡ್ಲಿಕ್ಕೆ ಇದು ಸೊಪ್ಪು ಸೊಪ್ಪು ಅಂತ ಹೇಳಿದ್ರೆ ಹಟ್ಟಿಗೆ ಹಾಕ್ಲಿಕ್ಕೆ ಅಂತ ಹೇಳಿ, ಆದ್ರೆ ಇದು ಬಹಳ ಪ್ರಾಮುಖ್ಯ.
ಹಾ ಹಾ
ಈಗಿನ ಮಳೆಗಾಲದಲ್ಲಿ ನೋಡಿ, ಕಾಲು ಹುಳ ತಿನ್ನುವುದು ಅಂತ ಹೇಳ್ತಾರೆ.
ಹಾ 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 ಹಾ
ಅದಕ್ಕೆ ಇದರ ರಸವನ್ನು ಹಾಕಿ ಹಚ್ಚಿ ಬಿಟ್ರೆ ಐತೆ, ಇದು ಮದರಂಗಿ ಹಿಟ್ಟಾಗೆ ಆಗ್ತದೆ ಕಲರ್ ಅಡಿಗಾಲು.
ಹಾ ಓಹೋ ಹಾ ಒಂದು
ಇದು ಸಾಧಾರಣ ಒಂದು ಹತ್ತು ಹದಿನೈದು ದಿವಸ ದಪ್ಪಾಗಿರ್ತದೆ ಕಾಲಿಗೆ, ಯಾವುದೇ ಒಂದು ಹುಳದ ಹುಳ ತಿನ್ನುವಂಥದ್ದು ಬರುವುದಿಲ್ಲ.
ಹಾ ಹಾ ಅಂದ್ರೆ ಫಂಗಲ್ ಇನ್ಫೆಕ್ಷನ್ ಹೋಗ್ತದೆ, ಫಂಗಲ್ ಇನ್ಫೆಕ್ಷನ್ ಸಂಬಂಧಪಟ್ಟ ಎಲ್ಲ ಇದು ಕಾಯಿಲೆಗಳು ಗುಣ ಆಗ್ತದೆ ಅಂತ ಅಲ್ವಾ?
ಬಹಳ ಪ್ರಾಮುಖ್ಯ. ಹೌದು, ಹೌದು ಹೌದು, ಬಹಳ ಉತ್ತಮವಾದ ಇದು ಗಿಡ.
ಹಾ ಹಾ ಕಾಲಿ ಕಾಲಿಗೆ ಇದಾಗುವಂಥದ್ದು, ಕಾಲು ಒಡೆತ ಎಲ್ಲ ಕ್ಲಿಯರ್ ಆಗ್ತದೆ ಅದ್ರಲ್ಲಿ.
ಹೌದು ಹೌದು.
ಹ್ಮ್ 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 ಹಾ ಹಾ ಹಾ
ಹಾಗೆ ಇನ್ನು ಸಹ ಹಾಗೆ ಬೇರೆ ಬೇರೆ ಗಿಡಗಳು ತುಂಬಾ ವೆರೈಟಿ ಇದೆ. ಆ, ಸಾಧಾರಣ ಒಂದು ಮುನ್ನೂರು ನಾಲ್ನೂರು ವೆರೈಟಿ ಗಿಡಗಳ ಪರಿಚಯ ನನಗಿದೆ ಹೆಚ್ಚಾಗಿ.
ಹಾ ಹಾ ಇರ್ಲಿ, ಮುಂದಿನ ಸಂಚಿಕೆಯಲ್ಲಿ ಎಲ್ಲ ಗಿಡಗಳ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡುವಂತೆ. ಈಗ ಬೇರೆ ಯಾವ್ದಾದ್ರು ಗಿಡ ಇದೆಯಾ ಅಲ್ಲಿ ನಿಮ್ಮ ಹತ್ರ ಈಗ?
ಈಗ ಇಲ್ಲ, ಬೇರೆ ಇದು ತೀಮರೆ ಒಂದೆಲಗ.
ಇಲ್ಲ. ಹಾ ತಿಮರೆ, ಬ್ರಾಹ್ಮಿ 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 ಇದೇನಕ್ಕೆಲ್ಲ ಆಗ್ತದೆ ಬ್ರಾಹ್ಮಿ?
ಹೌದೌದೌದು. ಇದು ನೋಡಿ, ಜ್ಞಾನ ಜಾಸ್ತಿ ಆಗ್ಲಿಕ್ಕೆ ಡೈಲಿ ಬೆಳಿಗ್ಗೆ ಒಂದೊಂದು ಎಲೆ ತಿಂದುಕೊಂಡಿದ್ರೆ ಜ್ಞಾನಶಕ್ತಿ ಜಾಸ್ತಿ ಆಗ್ತದೆ.
ಹಾ ಹ್ಮ್ ಹ್ಮ್
ಮತ್ತೆ ಇದರಲ್ಲಿ ರಕ್ತ ಶುದ್ಧಿ ಆಗುವಂತಹ ಗುಣವೂ ಸಹ ಇದೆ.
ಹಾ ಹಾ
ಮೊದಲು ಹೇಳ್ತಿದ್ರು ತಿಮರೆ ಚಟ್ನಿ ಮಾಡಿದ್ರೆ ಬಹಳ ಉತ್ತಮ, ಪದಾರ್ಥವೂ ಉತ್ತಮ ಆಗ್ತದೆ, ಬಾಯಿಗೂ ರುಚಿ ಆಗ್ತದೆ, ಆರೋಗ್ಯಕ್ಕೂ ಒಳ್ಳೇದು.
ಹಾ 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 ಹ್ಮ್
ಹಾಗೆ ಅದೇ ರೀತಿ ನನ್ನ ಮಗನು ಸಹ ಹಾಗೆ ಇತ್ತೀಚೆಗೆ ಒಂದು ನೂರು ನೂರ ಇಪ್ಪತ್ತೈದು ವೆರೈಟಿಯ ಗಿಡಗಳನ್ನು ನೆಟ್ಟಿದ್ದಾನೆ, ಬೇರೆ ಬೇರೆ ಹಣ್ಣು ಹಂಪಲಿದ್ದು.
ಹಾ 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 ಹಾ
ಹೌದು, ಅವನು ನಿತಿನ್ ಅಂತ ಹೇಳಿ ಹೆಸರು, ಆಯುರ್ವೇದಿಕ್ ಈಗ ಕಲಿತಾ ಇದ್ದಾನೆ.
ಹ್ಮ್ ಆಯುರ್ವೇದಿಕ್ ಕಲಿತಾ ಇದ್ದೀರಾ, ಕಲಿತಾ.
ಹೌದೌದು,
ಹಾ ಅದ್ರ ಜೊತೆ ಜೊತೆಗೆ ನೀವು ನಾಟಿ ವೈದ್ಯವನ್ನ ಸಹ ಕಲಿಸಿಕೊಟ್ಟಿದ್ದೀರಾ. ಅದ್ರ ಜೊತೆ ಜೊತೆಗೆ ನೀವು ನಾಟಿ ವೈದ್ಯವನ್ನ ಸಹ ಕಲಿಸ್ತಾ ಇದ್ದೀರಾ.
ಹೌದೌದು.
ಆಯುರ್ವೇದಿಕ್ ಎಲ್ಲಿ ಓದ್ತಾ ಇದ್ದಾರೆ ಅವರು, ಎಲ್ಲಿ ಕಲಿತಾ ಇದ್ದಾರೆ?
ಈಗ ಶಾರದಾ ಕಾಲೇಜು ಮಂಗಳೂರಲ್ಲಿ.
ಮಂಗಳೂರಲ್ಲಿ ಕಲಿತಾ ಇದ್ದಾರೆ. ಸರಿ.
ಹೌದು
ಆ, ಈಗ ಆಯುರ್ವೇದಿಕಲ್ಲೂ ಸಹ ಏನಾಗಿದೆ ಅಂದ್ರೆ ಗಿಡಗಳ ಗಿಡಗಳ ಬೆಳವಣಿಗೆ ಇಲ್ಲದೆ ಇರೋದ್ರಿಂದ, ಗಿಡಗಳು ಜಾಸ್ತಿಯಾಗಿ ಸಿಗ್ತೇ ಇರೋದ್ರಿಂದ ಅಲ್ಲಿ ಸಹ ಕಲಬೆರಕೆಗಳಾಗ್ತಾ ಇದೆ. ಆಯುರ್ವೇದಿಕ್ ಔಷಧಿಗಳು ಸಹ ಕಲಬೆರಕೆ ಆಗ್ತಾ ಇದೆ ಅಂತ ಜನರಲ್ಲಿ ಒಂದು ನಂಬಿಕೆ ಇದೆ. ಆಯುರ್ವೇದಿಕ್ ಸರಿಯಾದ ಔಷಧಿಗಳು ಸಿಗ್ತಾ ಇಲ್ಲ ಅಂತ. ಅದಕ್ಕೆ ಈಗ ಏನಾಗ್ತಾ ಇದೆ, ನಾಟಿ ವೈದ್ಯ ಪದ್ಧತಿ ಅಂತ ಗನ ಜನ ಜಾಸ್ತಿ ಗಮನ ಕೊಡ್ತಾ ಇದ್ದಾರೆ ಆಯುರ್ವೇದಿಕ್ಕಿಂತ. ಯಾಕಂದ್ರೆ ನಾಟಿ ವೈದ್ಯರು ಏನ್ ಮಾಡ್ತಾರೆ, ಅಲ್ಲೇ ಫ್ರೆಶ್ ಆದ ಗಿಡವನ್ನು ತೆಗೆದುಕೊಂಡು ಅಲ್ಲೇ ಔಷಧಿಯನ್ನು ಮಾಡಿ ಕೊಡೋದ್ರಿಂದ ಹಾಗಾಗಿ ಸ್ವಲ್ಪ ಜನಗಳ ಒಂದು ಆಕರ್ಷಣೆ ನಾಟಿ ವೈದ್ಯಕೀಯ ಪದ್ಧತಿ ಹತ್ರ ಹೋಗ್ತಾ ಇದೆ.
ಹೌದು.
ಈ ಆಯುರ್ವೇದಿಕ್ಕು ಸಹ ಅದು ಗಿಡಮೂಲಿಕೆಯ ವಿಷಯವಾದ್ರೂ ಆದ್ರೂ ಸಹ ಯಾಕೆ ಅವರು ಗಿಡಗಳನ್ನ ಸರಿಯಾಗಿ ಇದು ಮಾಡ್ತಾ ಇಲ್ಲ, ಸಂರಕ್ಷಣೆ ಮಾಡ್ಕೊಂತಾ ಇಲ್ವಾ, ಏನಾಗ್ತಾ ಇದೆ ಅಲ್ಲಿ ಅಂತ?
ಈಗ ಮೊದಲನೇದಾಗಿ ಸರ್ಕಾರ ನಮಗೆ ಬೆಂಬಲ ಕೊಡುದಿಲ್ಲ. ಮೊದಲಾದ್ರೆ ಸರ್ಕಾರ ಪಂಚಾಯತ್ ಮಟ್ಟದಲ್ಲಿ ಗಿಡ ನೆಡೆಸಲಿಕ್ಕೆ ಒಂದು ಕೆಲವರು ಆಸಕ್ತಿ ಇದ್ದವರಿಗೆ ಕೊಡ್ತಿದ್ರು. ಉದಾಹರಣೆಗೆ ಪುತ್ತೂರಲ್ಲಿ ಆ ಐತಳರಿಗೆ ಆ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಸರ್ಕಾರವೇ ಐದು ಎಕರೆ ಜಾಗ ಕೊಡ್ತಿದ್ದು ಕೊಟ್ಟಿದೆ, ಬೇರೆ ಬೇರೆ ಗಿಡಗಳನ್ನು ಕೊಟ್ಟಿದೆ, ಅವರಿಗೆ ಸಹಕಾರ ಕೊಟ್ಟಿದೆ.
ಹ್ಮ್ ಹ್ಮ್
ಹಾಗೆ ಪ್ರತಿ ಗ್ರಾಮದಲ್ಲಿ, ತಾಲೂಕಿನಲ್ಲಿ, ಪಂಚಾಯತ್ ಮಟ್ಟದಲ್ಲಿ ಕೊಡ್ತೇವೆ ಅಂತ ಒಂದು ಆ ಟೈಮಲ್ಲಿ ಹೇಳಿದ್ರೆ, ಆದ್ರೂ ನಮಗೇನು ಕೊಟ್ಟಿಲ್ಲ.
ಹ್ಮ್
ನಮಗೇನು ಯಾರು ಆಸಕ್ತಿ ಮಾಡ್ತಾರೆ ಅಂತವರಿಗೆ ಒಂದು ಎಕರೆ ಜಾಗದಲ್ಲಿ ಬೆಳೆಸಲಿಕ್ಕೆ ಪ್ರೋತ್ಸಾಹ ಕೊಟ್ರೆ ಮುಂದೆ ಅದು ಅಭಿವೃದ್ಧಿ ಆಗ್ಬೋದು, ಜನರಿಗೆ ತುಂಬಾ ಪ್ರಯೋಜನವೂ ಆಗ್ಬೋದು.
ಹ್ಮ್ ಹಾ, ಅಭಿವೃದ್ಧಿ ಅಂದ್ರೆ ಜನಗಳಿಗೆ ಪ್ರಯೋಜನ ಆಗ್ತಾ ಇಲ್ಲ. ಯಾಕಂದ್ರೆ ಗಿಡ ಅಂದ್ರೆ ಆಯುರ್ವೇದಿಕ್ ಕಲ್ತ್ಕೊಂಡು ಇಂಗ್ಲಿಷ್ ಮೆಡಿಸಿನ್ ಕೊಡ್ತಾ ಇದ್ರೆ ಎಷ್ಟು ಮಟ್ಟಿಗೆ ಸರಿ ಅಂತ. ಆಯುರ್ವೇದಿಕ್ ಅನ್ನು ಓದ್ಬಿಟ್ಟು ಗಿಡ ಗಿಡಗಳ ಬಗ್ಗೆ ಓದಿ ಅವ್ರು ಕೊಡುವಂತ ಔಷಧಿ ಇಂಗ್ಲಿಷ್ ಆಗ್ತಾ ಇದೆ. ಮತ್ತೆ ಆಯುರ್ವೇದಿಕ್ ಸಹ ಔಷಧಿಯು ಸಹ ಸಿಕ್ಕಾಪಟ್ಟೆ ತುಂಬಾ ಕಾಸ್ಟ್ಲಿ ಆಗ್ತಾ ಇದೆ, ಜನಗಳಿಗೆ ಅದನ್ನ ಆ ಬರ್ಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ನಾಟಿ ವೈದ್ಯಕೀಯ ಪದ್ಧತಿ ಅಂತ ಜನ ಜಾಸ್ತಿ ಹೋಗ್ತಾ ಇದ್ದಾರೆ. ಪುರಾತನ ಅಂದ್ರೆ ನಾಟಿ ವೈದ್ಯಕ್ಕೂ ಮತ್ತು ಆಯುರ್ವೇದಕ್ಕೂ ಏನು ವ್ಯತ್ಯಾಸ ಇದೆ ಅಂತ, ವ್ಯತ್ಯಾಸ ಏನಿದೆ ಅದರಲ್ಲಿ ಅಂತ?
ಉದಾಹರಣೆಗೆ ನಾಟಿ ವೈದ್ಯ ಅಂದ್ರೆ ನಾವೀಗ ತಯಾರು ಮಾಡುವಂಥದ್ದು ಹಿತ್ತಲಲ್ಲಿ ಇರುವ ಗಿಡಗಳಲ್ಲೇ ತಯಾರು ಮಾಡ್ತೇವೆ ನಾವು ಮಾಡ್ತೇವೆ.
ಹ್ಮ್ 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 ಹ್ಮ್
ಆದ್ರೆ ಅವರು ತಯಾರು ಮಾಡುವಂತಹ ಮೆಡಿಸಿನ್ಗಳು ಅದು ಮಾತ್ರೆ ರೂಪದಲ್ಲಿ ಇರ್ತದೆ,
ಹಾ ಹ್ಮ್ ಹ್ಮ್
ಮಾತ್ರೆ ರೂಪದಲ್ಲಿ ಇರ್ತದೆ.
ಹ್ಮ್
ಅಂದ್ರೆ ಎಲ್ಲವೂ ಪರಿಪೂರ್ಣ ಇರ್ತದೆ ಅಂತ ಹೇಳಿಕ್ಕಲ್ವಾ. ಕೆಲವೊಂದು ಸಂದರ್ಭದಲ್ಲಿ ಅವರು ಬೇರೆ ಬೇರೆ ಕಡೆಯಿಂದ ತರ್ತಾರೆ, ಆಗ ಅದು ಕಲಬೆರಕೆ ಇರ್ಬೋದು, ಹೇಳಲಿಕ್ಕೆ ಆಗುದಿಲ್ಲ ಈ ಗಿಡಗಳನ್ನು.
ಹ್ಮ್ ಹೌದು.
ನಾವು ಹಾಗೆ ಅಲ್ಲ, ನಮ್ಮ ಹಿತ್ತಲಲ್ಲಿ ಕಾಣ್ತಾ ಉಂಟು, ನೇರವಾಗಿ ತರ್ತೇವೆ.
ಹ್ಮ್
ಯಾವುದೇ ಒಂದು ಅದನ್ನು ಬೆಳೀಲಿಕ್ಕೆ ಗೊಬ್ಬರ ಅದು ಇದು ಹಾಕದೆ ಖಾಲಿ ಮಣ್ಣಲ್ಲಿ ಬೆಳೆದಂತ ಗಿಡಗಳೇ, ಸಾವಯವ ರೀತಿಯ ಗಿಡಗಳೇ.
ಹ್ಮ್ ಸಾವಯವ ಸಾವಯವವಾಗಿ ಬೆಳೆದಂತ ಗಿಡ. ಹ್ಮ್ ಹ್ಮ್
ಅದರಿಂದ ನಮಗೆ ಅದು ಧೈರ್ಯ ಬರ್ತದೆ, ನಮ್ಮ ಗಿಡದಲ್ಲಿ ಕರೆಕ್ಟ್ ಅದರ ಗುಣಗಳೆಲ್ಲ ಇದೆ ಅಂತ ಹೇಳಿ ಭರವಸೆ ಆಗ್ತದೆ. ಅದರಿಂದ ನೇರ ನಾವು ಅದನ್ನು ತೆಗೆದುಕೊಡ್ತೇವೆ.
ಹ್ಮ್ ಈಗ ಜ್ವರ ಶೀತಕ್ಕೂ ಸಹ ನಾಟಿ ವೈದ್ಯಕೀಯ ಪದ್ಧತಿಯನ್ನು ಅನುಸರಿಸೋರು ಇದ್ದಾರಾ? ಬರ್ತಾರಾ ಜ್ವರ ಶೀತ ಕೆಮ್ಮಕ್ಕೂ?
ಬರ್ತಾರೆ ಬರ್ತಾರೆ. ಅಂದ್ರೆ ನನ್ನಲ್ಲಿ ಬರೋದು ಸಡನ್ ಜ್ವರ ಆದ್ರೆ ಬರುದಿಲ್ಲ, ದೀರ್ಘಕಾಲದ್ದು.
ಹ್ಮ್ ಹಾ ಹಾ
ಈಗ ಇಲಿ ಜ್ವರ, ಡೆಂಗು ಜ್ವರ, ಬೇರೆ ಬೇರೆ ಜ್ವರ ಹೆಸರು ಹೇಳ್ತಾರೆ ಅವರು.
ಹಾ ಹಾ
ಆದ್ರೆ ಮೂಲತಃ ಇರುವುದು ಜ್ವರವೇ ಅದು.
ಹ್ಮ್
ಆದ ಕಾರಣ ಅಂತ ಪೇಷಂಟ್ಗಳು ನನ್ಗೆ ಆರು ತಿಂಗಳಾಯ್ತು, ಏಳು ತಿಂಗಳಾಯ್ತು ಗುಣ ಆಗಿಲ್ಲ ಅಂತ ಹೇಳಿದ ಅಂತವ್ರು ಬರ್ತಾರೆ ನನ್ನಲ್ಲಿ.
ಹ್ಮ್ ಅದು ಸಹ ಗುಣ ಆದಂತ ಇದಿದೆ,
ಅದಾಗ್ತದೆ ಅದಾಗ್ತದೆ ಒಂದು ಎರಡು ಅದಕ್ಕೆ ಒಂದು ಹತ್ತು ಇಪ್ಪತ್ತು ದಿವಸ ಮದ್ದು ಮಾಡ್ಬೇಕಾಗ್ತದೆ. ಅಷ್ಟು ಮಾಡಿದ್ರೆ ಅದು ಕ್ಲಿಯರೆನ್ಸ್ ಗುಣ ಆಗ್ತದೆ.
ಕ್ಲಿಯರೆನ್ಸ್ ಗುಣ ಆಗ್ತದೆ. ಈಗ ಕ್ಯಾನ್ಸರ್ ಅನ್ನೋದು ತುಂಬಾ ಒಂದು ಎಕ್ಸ್ಪೆನ್ಸಿವ್, ಅಂದ್ರೆ ತುಂಬಾ ಕಾ ತುಂಬಾ ಜಾಸ್ತಿ ಹಣ, ಮನೆ ಮಠ ಎಲ್ಲ ಮಾರ್ಕೊಂಡು ಮನೇಲಿರೋ ಚಿನ್ನ ಎಲ್ಲ ಮಾರ್ಕೊಳ್ಬೇಕಾದಂತ ಒಂದು ಕಾಯಿಲೆ. ಕ್ಯಾನ್ಸರ್ಗೆ ಯಾವ ರೀತಿಯ ಔಷಧಿಯನ್ನು ಕೊಡ್ತೀರಾ, ಹೇಗೆ ಕೊಡ್ತೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅದು ಕ್ಯಾನ್ಸರ್ ಕೊಡುವಂತ ಮದ್ದುಗಳು ಬೇರೆ ಬೇರೆ ರೀತಿ ಇದೆ. ರಕ್ತ ಕ್ಯಾನ್ಸರ್ಗೆ ಕೊಡುವಂಥದ್ದು ಬೇರೆ ಇರ್ತದೆ, ಗಡ್ಡೆಗೆ ಬೇರೆ ಇರ್ತದೆ, ಬೇರೆ ಬೇರೆ ಟೈಪ್ ಇರ್ತದೆ. ಅಂದ್ರೆ ಆ ನಾವು ಇಂತಿಷ್ಟು ಅಂತ ಹೇಳುದಿಲ್ಲ, ಹಾಗೆ ನಮ್ಮಲ್ಲಿ ಬಂದವರಿಗೆ ದುಬಾರಿ ಆಗುದಿಲ್ಲ ಹಣ,
ಹ್ಮ್
ಗೊತ್ತಾಯ್ತಲ್ಲ. ಉದಾಹರಣೆಗೆ ಈಗ ಗಡ್ಡೆ ಕ್ಯಾನ್ಸರ್ ಅಂದ್ರೆ ಅದು ಕಂಕ ಇಲ್ಲಿ ಗಂಟಲಲ್ಲಿ ಇರ್ತದೆ, ಹೊರಭಾಗದಲ್ಲಿ ಹೊರಭಾಗದಲ್ಲಿ ಬೆನ್ನಲ್ಲಿ ಬರ್ತದೆ ಕೆಲವರಿಗೆ, ಬೇರೆ ಬೇರೆ ಭಾಗದಲ್ಲಿ ಬರ್ತದೆ, ಕುರುವಿನಾಗಿ ಬಂದು ದೊಡ್ಡದಾಗಿ ಬಂದು ಆ ಇದಾಗುವಂಥದ್ದು, ಒಳಗಿಂದ ಅದು ಬೆಳೆದು ಹೊರ ಬರುವಂಥದ್ದು.
ಹ್ಮ್ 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 ಹ್ಮ್
ಅಂಥದಕ್ಕೆ ಹಚ್ಚಲಿಕ್ಕೆ ಕೊಡ್ತೇವೆ, ಮತ್ತೆ ಹೊಟ್ಟೆ ಕುಡಿಲಿಕ್ಕೆ ಕೊಡ್ತೇವೆ, ಮತ್ತೆ ಪಥ್ಯ ತುಂಬಾ ಮಾಡಬಾರ್ದು, ಊಟ ಸರಿ ಮಾಡ್ಬೇಕು.
ಹ್ಮ್
ಅದಂದ್ರೆ ರಕ್ತಗಳನ್ನು ಹೀರುವಂತ ಗಡ್ಡೆಗಳು, ಅದು ರಕ್ತ ಬಾಡಿಯಲ್ಲಿ ಕಡಿಮೆ ಆಗುವಂಥದ್ದು, ನಿಶಕ್ತಿಯನ್ನು ತರುವಂತ ಕಾಯಿಲೆಗಳು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಮೂರು ಹೊತ್ತು ಸಹ ಸರಿ ಊಟ ಮಾಡಬೇಕು ಅಂತ ನಾವು ಅದನ್ನ ಸಜೆಷನ್ ಕೊಡ್ತೇವೆ ಅವರಿಗೆ ಹೆಚ್ಚಾಗಿ.
ಹ್ಮ್ ಹ್ಮ್ ಅದೀಗ ಕೀಮೋ ಆದಂಥವ್ರು
ಹಾ.
ನಿಮ್ಮ ಹತ್ರ ಕ್ಯಾನ್ ಬಂದು ಗುಣ ಆದಂತ ಉದಾಹರಣೆ ಇದೆಯಾ ಅಂತ?
ಇದೆ ಇದೆ, ತುಂಬಾ ತುಂಬಾ ಪೇಷಂಟ್ಗಳಿದ್ದಾರೆ.
ಹಾ.
ಅಂದ್ರೆ ನಾನು ನಲವತ್ಮೂರು ವರ್ಷದಿಂದ ಮದ್ದು ಕೊಡ್ತಾ ಇದ್ದೇನೆ.
ಹ್ಮ್.
ವರ್ಷಕ್ಕೆ ಕನಿಷ್ಠ ಒಂದು ಎರಡಾದ್ರೂ ಪೇಷಂಟ್ ಅಂತದ್ದು ಗುಣ ಆಗ್ತದೆ ಅಷ್ಟೇ, ಹೆಚ್ಚಾಗಿಲ್ಲ.
ಎಲ್ಲಿ ನಿಮ್ಮ ನಿಮ್ಮ ಊರು ಯಾ- ಊರು ಯಾವುದು, ಎಲ್ಲಿ ಔಷಧಿಯನ್ನು ಕೊಡ್ತಾ ಇರುವುದು ನೀವು?
ನಾವೀಗ ಮನೆಯಲ್ಲೇ ಔಷಧಿ ಕೊಡುದು. ಆ ಯಜಮಾನ್ ಮನೆ, ಧನ್ವಂತರಿ ನಿಲಯ ಅಂತ ಹೇಳಿ ಹೇಳಿದ್ರೆ ಕಲ್ಲೇರಿ.
ಹಾ. ಹಾ, ಯಾವ ಜಿಲ್ಲೆಯಲ್ಲಿ ಬರ್ತದೆ?
ಅದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಬೆಳ್ತಂಗಡಿ ತಾಲೂಕು.
ಹಾ, ದಕ್ಷಿಣ ಕನ್ನಡ. ಹಾ.
ಉಪ್ಪಿನಂಗಡಿಯಿಂದ ಕಲ್ಲೇರಿ ರೂಟ್ ಆಗ್ತದೆ, ಗುರುವಾಯನಕೆರೆಯಿಂದ ಉಪ್ಪಿನಂಗಡಿ ರೂಟ್ ಅಲ್ಲಿ ಮಧ್ಯದಲ್ಲಿ ಆಗ್ತದೆ.
ಹಾ. ಹ್ಮ್. ಆ, ವೀಕ್ಷಕರೇ, ಯಾರಿಗಾದ್ರೂ ಮ್, ಇದರ ಅವಶ್ಯಕತೆ ಇದ್ರೆ ಬಳಸ್ಕೊಳ್ಳಿ. ಒಂದು ಅವರು ಏನು ಯಾವುದೇ ರೀತಿಯ ಹಣವನ್ನು ತೆಗೆದುಕೊಳ್ಳೋದಿಲ್ಲ, ಅಂದ್ರೆ ನೀವು ಏನ್ ಇಡ್ತೀರಾ ಅದೇ ಅದ್ರ ಮಾತ್ರ ಅಷ್ಟೇ. ಒಂದು ಒಂದು ಸಾಮಾಜಿಕ ಸೇವೆ ನಿಟ್ಟಿನಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಈ ಒಂದು ಇದನ್ನ. ಆ, ಆಸಕ್ತರು ನೋಡ್ಬೋದು. ಆ, ಒಂದು ಆ, ತುಂಬಾ ಪುರಾತನ ಪದ್ಧತಿ ಆಗಿರುವಂತ ನಾಟಿ ವೈದ್ಯಕೀಯ ಪದ್ಧತಿಯನ್ನ ಗೌಡರು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಹ್ಮ್ ಕೊನೆಯದಾಗಿ ಇದ್ರ ಬಗ್ಗೆ ಹೇಳೋದಾದ್ರೆ,
ಇತ್ತೀಚೆಗೆ ಜನರು ಕೆಲವು ನಾವು ಜಾತಕ ನೋಡುವಂಥದ್ದು, ಅಂದ್ರೆ ಅವರ ನಕ್ಷತ್ರದ ಫಲ ನೋಡುವಂಥದ್ದು, ಇಂಥ ಜನಗಳು ಜಾಸ್ತಿ ಬರ್ತಾ ಇದ್ದಾರೆ ಇತ್ತೀಚೆಗೆ ದೂರ ದೂರದಿಂದ.
ಹಾ.
ಅದನ್ನು ಸಹ ಹೇಳ್ತಾ ಇದ್ದೇನೆ.
ಹಾ ಹಾ ಒಂದು ಜ್ಯೋತಿಷ್ಯವನ್ನ ಸಹ ಹೇಳ್ತಾ ಇದ್ದೀರಾ?
ಹಾ, ಹೌದೌದು.
ಹಾ. ಹಾ.
ಅಂದ್ರೆ ಕೆಲವೊಂದು ಸ್ಕೂಲಿಗೆ ಮಕ್ಕಳಿಗೆ ಹೋಗುವಂತವರಿಗೆ ವಿದ್ಯೆ ಬರುದಿಲ್ಲ, ಅಲ್ಲಲ್ಲಿ ಆ ಮರ ಮರೆಯು ಬರುವಂತದ್ದು ಗ್ರಹಗತಿಯಲ್ಲಿ ಎಲ್ಲ ಇರ್ತದೆ.
ಹ್ಮ್.
ಅದಕ್ಕೆಲ್ಲ ಚಿಕ್ಕ ಚಿಕ್ಕ ಪರಿಹಾರ, ಪರಿಹಾರದಿಂದಲೇ ಗುಣ ಆಗುವಂತದ್ದು.
ಹ್ಮ್. ಹ್ಮ್.
ಹೋಮ ಗೀಮ ಅಂತದ್ದೇನಲ್ಲ, ಕೆಲವೊಂದು ಚಿಕ್ಕ ಚಿಕ್ಕ ಪೂಜೆಗಳಿಂದ ಅದು
ಹ್ಮ್.
ಸಂಪೂರ್ಣ ಅವರಿಗೆ ಪರಿಹಾರ ಆಗ್ತದೆ. ಅಂತದ್ದೆಲ್ಲ ತುಂಬಾ ಜನ ಬರ್ತಾ ಇದ್ದಾರೆ.
ಹ್ಮ್. ಆಗ್ಲಿ, ಆ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿ ನಾಟಿ ವೈದ್ಯಕೀಯ ಪದ್ಧತಿಯ ಬಗ್ಗೆ ಸಾಕಷ್ಟು ವಿಚಾರವನ್ನು ತಿಳಿಸಿದ್ದೀರಿ. ಮುಂದಿನ ಮುಂದಿನ ಸಲ ಎಲ್ಲಾದರೂ ನೀವು ಗಿಡಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ಕೊಡಬೇಕು ಅಂತ ಹೇಳ್ತಾ, ಆ, ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ್ದಕ್ಕೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ವಂದನೆ.